ಬಟ್ ನನ್ನ ಲೈಫಲ್ಲಿ ನಾನು ಯಾಕೆ ಈ ವಿಡಿಯೋ ಮಾಡೋದು ಪರ್ಟಿಕ್ಯುಲರ್ ಉದ್ದೇಶ ಏನಂದ್ರೆ, ನನ್ನ ಲೈಫಲ್ಲಿ ಆಗಿರುವಂತ ಈ ರೀಸೆಂಟ್ ಅನುಭವ. ಶನಿ ಅಂದ್ರೆ ನಾವೆಲ್ಲರೂ ಅನ್ಕೊಂತೀವಿ, ಅಯ್ಯೋ ಶನಿ ದಶೆ ಶುರು ಆಗ್ತಿದ್ಯಂತೆ, ಏನ್ ಪ್ರಾಬ್ಲಮ್ ಬರುತ್ತೋ, ಹೆಂಗ್ ಸಾಲ್ವ್ ಮಾಡೋದು ಅಂತ ಟೆನ್ಷನ್. ನೀವು ಎಷ್ಟು ತಡ್ಕೊಂಡು ತಡ್ಕೊಂಡು ಇರ್ತೀರೋ, ಕೊನೆಯದಾಗಿ ಶನಿ ನೆಕ್ಸ್ಟ್ ರಿಸಲ್ಟ್ ಕೊಡುವಂಥದ್ದು ಅಷ್ಟು ಪಾಸಿಟಿವ್, ಅಷ್ಟು ಸಡನ್ ಚೇಂಜ್ ನಿಮಗ್ ಸಿಗುತ್ತೆ ಅಂತ ಹೇಳ್ತಾರೆ. ಶನಿಯ ವಾಹನ ಬಂದು ಕಾಗೆ. ನೀವು ಕನ್ಸಲ್ಲಿ ಕಾಗೆ ಅಟ್ಟಾಡ್ಸ್ಕೊಂಡ್ ಬರ್ತಿದೆ ಅಥವಾ ಕಾಗೆ ನಿಮ್ಮನ್ನ ಅಟ್ಯಾಕ್ ಮಾಡ್ತು ಅಂದ್ರೆ ನಿಮ್ಗೆ ಏನೋ ಒಂದು ಕರ್ಮ ಪ್ರಾಬ್ಲಮ್ ರಿಲೀಸ್ ಆಗುತ್ತೆ ಅಂತ. ಎಂಟನೇ ತಾರೀಕು, ಹದಿನೇಳನೇ ತಾರೀಕು, ಇಪ್ಪತ್ತಾರನೇ ತಾರೀಕು ಅಂದ್ರೆ ಟೋಟಲ್ ಏಟ್ ಬರುತ್ತಲ್ವಾ? ಆ ರೀತಿ ಇದ್ರೆ ನಿಮಗೆ two hundred percent Shani role play ಮಾಡ್ತಾನೆ ಇರ್ತಾರೆ. ನೀವು ಕೂಡ ಅಷ್ಟೇ, ಪ್ರತಿಯೊಬ್ರು ಹೇಳ್ತಾ ಇರೋದ್ನ ರಿಜೆಕ್ಟ್ ಮಾಡಬೇಡಿ, ಇದೆಲ್ಲ ವರ್ಕ್ ಆಗಲ್ಲ, ಇದೆಲ್ಲ ಮೂಢನಂಬಿಕೆ ಅಂತ. ನೀವು ಅಪ್ಲೈ ಮಾಡಿ ನೋಡಿ ಲೈಫಲ್ಲಿ, ಅದು ನಿಮ್ಮ ಅನುಭವಕ್ಕೆ ಬರುತ್ತೆ. ಈ.